SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ರಾಜ್ಯಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ SSLC ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ 34 ಸಮಸ್ಯೆ ಬಿಡಿಸಿದ್ವಿ. ಇವತ್ತು 35ನೇ ಪ್ರಶ್ನೆ ಭಾಳ ಭಾಳ ಸಿಂಪಲ್ ಆಗಿರುವಂಥ ಪ್ರಶ್ನೆ ಮತ್ತು ವಾರ್ಷಿಕ ಪ್ರಶ್ನೆ ಗ್ಯಾರಂಟಿ ಕೇಳಲಾಗುವಂಥ ಪ್ರಶ್ನೆ. ನಕ್ಷೆ ಮೂಲಕ ಸಮೀಕರಣವನ್ನು ಬಿಡಿಸೋದು, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣವನ್ನು ನಕ್ಷೆ ಮೂಲಕ ಬಿಡಿಸೋದು. ಇದಕ್ಕೆ ಫಸ್ಟ್ ನಾವು ಪ್ರಶ್ನೆಯನ್ನು ನೋಡೋಣ. ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ. ಇವನ್ನ ವರ್ಜಿಸ್ ವಿಧಾನದಿಂದ ಕಂಡುಹಿಡಿಯೋದು ಗೊತ್ತಾಯ್ತು ನಮಗೆ. ಇದು ಗ್ರಾಫ್ ಮೆಥಡ್ ಮೂಲಕ ಹೆಂಗೆ ಕಂಡುಹಿಡಿಯೋದು. ಫಸ್ಟ್ 4 ಅಂಕ ಯಾವ ಥರ ಡಿವೈಡ್ ಆಗಿರ್ತವೆ ಅನ್ನೋದನ್ನು ನೋಡೋಣ. ಇಲ್ಲಿ ಎರಡು ಸಮೀಕರಣ ಕೊಟ್ಟಿದ್ದಾರೆ. ಎರಡು ಸಮೀಕರಣ ಬಳಸ್ಕೊಂಡು ಎರಡು ಕೋಷ್ಟಕ ರೆಡಿ ಮಾಡಿಬಿಟ್ರೆ, ಕೋಷ್ಟಕ ಬೆಲೆ ತಯಾರಿಸ್ಬಿಟ್ರೆ ಎರಡು ಅಂಕ ಸಿಗ್ತಾವೆ. ಇದಕ್ಕೊಂದು ಅಂಕ, ಇದೊಂದು ಅಂಕ, ಟೋಟಲ್ ಎರಡು ಅಂಕ. ಇನ್ನೊಂದು ಅಂಕ ಈ ಕೋಷ್ಟಕ ಬಳಸಿ ಒಂದು ಸರಳ ರೇಖೆ ಎಳಿತೀರಿ, ಈ ಕೋಷ್ಟಕವನ್ನು ಬಳಸಿ ಮತ್ತೊಂದು ಸರಳ ರೇಖೆ ಎಳಿತೀರಿ. ಅಂದರೆ ಎರಡೂ ಸಮೀಕರಣಗಳ ಎರಡೂ ಸರಳ ರೇಖೆ ಎಳೆಯೋದಕ್ಕೆ ಒಂದು ಅಂಕ ಇರ್ತೈತಿ. ಒಂದು ಅಂಕ ಯಾವುದಕ್ಕೆ ಇರ್ತೈತಿ ಅಂದ್ರೆ ಎರಡು ಸರಳ ರೇಖೆಗಳು ಛೇದಿಸಿದ ನಕ್ಷೆ ಏನಿರ್ತೈತಲ್ಲ ಬಿಂದು, ಆ ಛೇದನ ಬಿಂದುವನ್ನು ಎಕ್ಸ್ ಅಕ್ಷಕ್ಕೆ ಕೂಡಿಸ್ಬೇಕು, ವಾಯ್ ಅಕ್ಷಕ್ಕೆ ಕೂಡಿಸಿ ಎಕ್ಸ್ ಬೆಲೆ ಎಷ್ಟು ವಾಯ್ ಬೆಲೆ ಎಷ್ಟು ಅಂತ ಬರೆಯೋದಕ್ಕೆ ಒಂದು ಅಂಕ ಇರ್ತೈತಿ. ಹಾಗಾಗಿ ಅಂಕಗಳು ಯಾವ ಥರ ಡಿವೈಡ್ ಆಗಿವೆ ಅನ್ನೋದನ್ನು ಗುರುತು ಮಾಡಿಕೊಂಡ್ರೆ ನೀವು ಆ ಪ್ರಕಾರ ಕರೆಕ್ಟಾಗಿ ಆ ಸಮಸ್ಯೆಯನ್ನು ಬಿಡಿಸಿ 4ಕ್ಕೆ 4 ಅಂಕ ತಗೋತೀರಿ. ಕೊಟ್ಟಿರೋ ಎರಡು ಸಮೀಕರಣವನ್ನು ನಾವು ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಂಡು ಅದಕ್ಕೆ ಕೋಷ್ಟಕವನ್ನು ರೆಡಿ ಮಾಡಿ. ಒಂದನೇ ಸಮೀಕರಣ ನೋಡ್ರಿ, ಇದನ್ನು ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೋಬೇಕಾದ್ರೆ ವಾಯ್ ಎಡಗಡೆ ಇಟ್ಕೊಂಡೆ ನಾನು, ಬಲಭಾಗದಲ್ಲಿ 8 ಐತಿ, ಪ್ಲಸ್ 2x ಬಲಗಡೆ ಕಳಿಸಿದ್ರೆ ಮೈನಸ್ 2x ಆಯ್ತು. ನೋಡ್ರಿ, y = 8 - 2x. ಈಗ ಇಲ್ಲಿ ಈ ಸಮೀಕರಣದೊಳಗೆ ಎಕ್ಸ್ ಇದ್ದಲ್ಲೇ 0 ಹಾಕಿದ್ರೆ ಏನಾಗ್ತೈತಿ? 0 ಹಾಕಿದ್ರೆ ಏನಾಗುತ್ತೆ ನೋಡ್ರಿ, 2 × 0 0, 8 - 0 ಅಂದ್ರೆ 8 ಬರ್ತೈತೆ ಅದು. ಈ ಸಮೀಕರಣದೊಳಗೆ ಎಕ್ಸ್ ಇದ್ದಲ್ಲಿ 1 ಹಾಕಿದ್ರೆ 2 ಒಂದಲೇ 2 ಆಕತಿ, 8ರ 2 ಕಳೆದ್ರೆ 6. ಎಕ್ಸ್ ಇದ್ದಲ್ಲೇ 2 ಹಾಕಿದ್ರೆ 2 × 2 4 ಆಯ್ತು, 8ರ 4 ಕಳೆದ್ರೆ 4. ಎಕ್ಸ್ ಇದ್ದಲ್ಲಿ 3 ಹಾಕಿದ್ರೆ 2 3 6, 8ರ 6 ಕಳೆದ್ರೆ 2. ನೀವು ಜಸ್ಟ್ 2 ಬೆಲೆ ಕಂಡುಹಿಡಿದ್ರೆ ಸಾಕು, ಯಾಕಂದ್ರೆ ಒಂದು ಸಮೀಕರಣ ಒಂದು ಸರಳ ರೇಖೆ ಎಳೆಯೋದಕ್ಕೆ 2 ಬಿಂದು ಆದ್ರೆ ಸಾಕು. ಹಾಗಾಗಿ ಇಲ್ಲಿ 2 ಬೆಲೆ ಕಂಡುಹಿಡಿದ್ರೆ ಕೂಡ ಕರೆಕ್ಟ್. ಸ್ವಲ್ಪ ಗ್ರಾಫ್ ನೀಟಾಗಿ ಬರಲಿ ಅಂತೇಳಿ 4 ಬಿಂದುವನ್ನು ಕಂಡುಹಿಡಿದಿದ್ವಿ. ನೆಕ್ಸ್ಟ್ ಎರಡನೇ ಸಮೀಕರಣದ ಕೋಷ್ಟಕ ನೋಡಿ, ಒಂದು ಕೋಷ್ಟಕ ರೆಡಿ ಆಯಿತು, ಒಂದು ಅಂಕ ಬಿದ್ದಾಯ್ತು. ಈಗ ನೆಕ್ಸ್ಟ್ ಇದನ್ನ ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋಣ. ಬಲಭಾಗ 5 ಪ್ಲಸ್ ಎಕ್ಸ್ ಬಲಗಡೆ ಕಳಿಸಿದ್ರೆ ಮೈನಸ್ ಎಕ್ಸ್ ಆಯ್ತು. ಈ ಸಮೀಕರಣದಲ್ಲಿ ಎಕ್ಸ್ ದಲ್ಲಿ 0 ತುಂಬಿದ್ರೆ, ಎಕ್ಸ್ ದಲ್ಲಿ 0 ತುಂಬಿದ್ರೆ ವಾಯ್ ಬೆಲೆ ಎಷ್ಟು? 5ರ 0 ಕಳೆದ್ರೆ 5 ಬರ್ತೈತಿ. ಎಕ್ಸ್ ದಲ್ಲಿ 1 ತುಂಬಿದ್ರೆ 5ರ 1 ಕಳೆದ್ರೆ 4. ಎಷ್ಟು ಸಿಂಪಲ್ ಕ್ಯಾಲ್ಕುಲೇಷನ್ ಐತಿ. ಎಕ್ಸ್ ಇದ್ದಲ್ಲಿ 2 ತುಂಬಿದ್ರೆ 5ರಾಗ 2 ಕಳೆದ್ರೆ 3, ಎಕ್ಸ್ ಇದ್ದಲ್ಲೇ 3 ತುಂಬಿದ್ರೆ 5ರ 3 ಕಳೆದ್ರೆ 2. ಸುಲಭವಾಗಿ 2ಕ್ಕೆ 2 ಅಂಕ ತಗೋಬೋದು. ಗ್ರಾಫ್ ಹಾಕೋಕ್ಕಿಂತ ಪೂರ್ವದಲ್ಲೇ ನೀವು 2 ಅಂಕ ಬೀಳ್ತಾವೆ. ಅದಕ್ಕೆ ಫಸ್ಟ್ ಕೋಷ್ಟಕವನ್ನು ಕೊಟ್ಟಿರೋ ಎರಡು ಸಮೀಕರಣಗಳು ವಾಯ್ ಬೆಲೆ ಕಂಡುಹಿಡಿಯೋ ರೂಪದ ಬರ್ಕೊಂಡು ಎಕ್ಸ್ ಇದ್ದಲ್ಲಿ ಒಂದು 0 ಹಾಕೋದು, 1 ಹಾಕೋದು, ಸುಲಭೀಕರಿಸಿದ್ರೆ ಒಂದು 3, ಒಂದು ಕನಿಷ್ಠ 2, ಗರಿಷ್ಠ ಒಂದು 4 ತನಕ ಕಂಡುಹಿಡಿದ್ರೆ ಸಾಕು. ಇಷ್ಟು ಕಂಡುಹಿಡಿದಾದ್ಮೇಲೆ ಗ್ರಾಫ್ ರಚೋಕ್ಕಿಂತ ಪೂರ್ವದಲ್ಲಿ ನಾವು ಸ್ಕೇಲನ್ನು ಬರ್ಕೋಬೇಕು. ಮೇನ್ ಸ್ಕೇಲ್ ಭಾಳ ಇಂಪಾರ್ಟೆಂಟ್. ಎಕ್ಸ್ ಎಕ್ಸದ ಗುಂಟ 1 ಸೆಂಟಿಮೀಟ್ರ್ ಅಂದರೆ ಎಷ್ಟು ತೊಗೊಳ್ಳೋದು? ಇಲ್ಲಿ ಆಲ್ಮೋಸ್ಟ್ 1 ಸೆಂಟಿಮೀಟ್ರ್ ಅಂದರೆ ಒಂದು ಮೂಲಮಾನನ ತಗೋರಿ, ಏನು ತೊಂದರೆ ಇಲ್ಲ, ಒಂದು ಮೂಲಮಾನ. ವಾಯ್ ಎಕ್ಸದ ಗುಂಟ ಹೈಯೆಸ್ಟ್ ಎಷ್ಟೈತೆ ನೋಡಿ ಬೆಲೆ, ವಾಯ್ ಬೆಲೆ ಹೈಯೆಸ್ಟ್ ಇಲ್ಲಿ 8 ಐತಿ, ಇಲ್ಲಿ 5 ಐತಿ. ಹಾಗಾಗಿ ನೀವು ಕಡಿಮೆ ಇರೋದ್ರಿಂದ ನೀವು ಇಲ್ಲಿ ಕೂಡ ವಾಯ್ ಎಕ್ಸ್ ಗುಂಟ 1 ಸೆಂಟಿಮೀಟರ್ is to 1 ಮಾನಗಳಾಗಿರಲಿ ಅಂತ ತಗೋಬೋದು. ಕೆಲವೊಮ್ಮೆ ವಾಯ್ ಬೆಲೆ ಹೈಯೆಸ್ಟ್ ಬಂದಾಗ 20ಕ್ಕಿಂತ ಜಾಸ್ತಿ ಬಂದಾಗ 1 ಸೆಂಟಿಮೀಟರ್ ಅಂದ್ರೆ ಅವಾಗ 2 ಮೂಲಮಾನ ತಗೋಬೇಕು, 2, 4, 6 ಹಿಂಗೆ. ಕೆಲವೊಮ್ಮೆ ಅದಕ್ಕಿಂತ ಜಾಸ್ತಿ ಬಂದಾಗ 5 ಮೂಲಮಾನ, 10 ಮೂಲಮಾನ ಈ ಥರ ತಗೋಬೇಕು. ಹಾಗಾಗಿ ಇಲ್ಲಿ ಹೈಯೆಸ್ಟ್ 8 ಇರೋದ್ರಿಂದ ಏನು ತೊಂದರೆ ಇಲ್ಲ, ನಿಮಗೆ 20ಕ್ಕಿಂತ ಹೆಚ್ಚು ಗೆರೆಗಳಿರೋದ್ರಿಂದ 1 ಸೆಂಟಿಮೀಟರ್ ಕೊಟ್ಟು 1 ಮೂಲಮಾನ ತಗೋಬೇಕು. ಇಷ್ಟಾದಮೇಲೆ ಫಸ್ಟ್ ಕೆಲಸ ಏನು ಮಾಡ್ಬೇಕಂದ್ರೆ ಗ್ರಾಫ್ ಒಳಗೆ ಸ್ಕೇಲ್ನ ಸಹಾಯದಿಂದ ಗ್ರಾಫ್ನ ಅತ್ಯಂತ ಮಧ್ಯಭಾಗದಲ್ಲಿ ವಾಯ್ ಅಕ್ಷವನ್ನು ಎಳಿಬೇಕು. ವಾಯ್ ಅಕ್ಷವನ್ನು ಗ್ರಾಫ್ನ ಅತ್ಯಂತ ಮಧ್ಯಭಾಗದಲ್ಲಿ ಎಳಿದ್ವಿ. ಇದು ವಾಯ್, ಇದು ವಾಯ್ ಡ್ಯಾಶ್. ಈಗ ಎಕ್ಸ್ ಅಕ್ಷವನ್ನು ಎಲ್ಲಿಗೆ ಎಳಿಬೇಕಂದ್ರೆ ಸಪೋಸ್ ನಾ ಇಲ್ಲಿ ಎಕ್ಸ್ ಅಕ್ಷ ಎಳೆದ್ರೆ ಇದರ ಮೇಲ್ಭಾಗದಲ್ಲಿ 1 ಸೆಂಟಿಮೀಟರ್ ಕೊಟ್ಟು ಒಂದು ಮೂಲಮಾನ ಅಂದ್ರೆ ಇಲ್ಲಿ 1, 2, 3, 4, 5, 6, ಹೈಯೆಸ್ಟ್ 8 ಬರ್ಬೇಕಲ್ಲ. ಹಾಗಾಗಿ ನಾವು ಮೇಲೆ ಕನಿಷ್ಠ 8 ಗೆರೆಗಳು ಬರುವ ಹಾಗೆ ಎಕ್ಸ್ ಅಕ್ಷವನ್ನು ಎಳಿಬೇಕು. ಇಲ್ಲಿಗೆ ಎಳಿ, ಇಲ್ಲಿಗೆ ಎಕ್ಸ್ ಅಕ್ಷವನ್ನು ಎಳೆಯೋಣ. ಇದು ಎಕ್ಸ್, ಇದು ಎಕ್ಸ್ ಡ್ಯಾಶ್. ಈಗ ಎಕ್ಸ್ ಅಕ್ಷ ವಾಯ್ ಅಕ್ಷ ಎಳೆದಾಯ್ತು. ಎರಡೂ ಅಕ್ಷಗಳ ಛೇದಿಸುವ ಬಿಂದುವನ್ನು ಮೂಲ ಬಿಂದು ಅಂತ ಕರಿತೇವೆ ನಾವು. ಮೂಲ ಬಿಂದು ನಿರ್ದೇಶಾಂಕಗಳು 0 0 ಆಗಿರ್ತಾವೆ. ಈಗ ಸ್ಕೇಲ್ ಪ್ರಕಾರ ಇಲ್ಲಿ ಏನು ಮಾಡೋಣ, ಎಕ್ಸ್ ಎಕ್ಸ್ ಗುಂಟ ಬೆಲೆಗಳನ್ನು ಗುರುತಿಸೋಣ. ಇದು +1, +2, +3, +4. ಈ ಕಡೆ -1, -2, -3, -4. ಎಕ್ಸ್ ಅಕ್ಷದ ಮೇಲ್ಭಾಗದಲ್ಲಿ ವಾಯ್ ಬೆಲೆ ಪ್ಲಸ್ ಒಳಗಿರ್ತಾವೆ. +1, +2, +3, +4, 8, +9, highest 8 ಐತಿ. ಎಕ್ಸ್ ಅಕ್ಷದ ಕೆಳಭಾಗದಲ್ಲಿ ವಾಯ್ ಬೆಲೆಗಳು ಮೈನಸ್ ಒಳಗಿರ್ತವೆ. -1, -2, -3 ಈ ಥರ. ಮೊದಲನೇ ಸಮೀಕರಣ ನಕ್ಷೆಯನ್ನು ಎಳೆಯೋಣ ನಾವು. ಎಕ್ಸ್ ಬೆಲೆ 0 ಇದ್ದ ವಾಯ್ ಬೆಲೆ 8. ಎಕ್ಸ್ ಬೆಲೆ 0 ಅಂದರೆ ಇಲ್ಲಿ, ವಾಯ್ ಬೆಲೆ 8 ಇಲ್ಲಿ ಐತಿ. ನಾವು ಇಲ್ಲಿ ಬಿಂದು ಗುರುಸಿದ್ ನಾವು. ಈ ಬಿಂದು ಕಾಣಲ್ಲ ನಮಗೆ, ಹಾಗಾಗಿ ಇದು ಬಿಂದು ಕಾಣಲಿ ಅಂತೇಳಿ ನಾನು ಇಲ್ಕೊಂದು ಸರ್ಕಲ್ ಹಾಕ್ತೇನೆ ಈ ಥರ. ಎಕ್ಸ್ ಬೆಲೆ 1 ಇದ್ದಾಗ ವಾಯ್ ಬೆಲೆ 6, ಎಕ್ಸ್ ಬೆಲೆ 1 ಇದ್ದಾಗ ವಾಯ್ ಬೆಲೆ 6 ಇಲ್ಲಿ ಬಂತು ನಾನು.
ಎಕ್ಸ್ ಬೆಲೆ 1 ಇದ್ದಾಗ ವಾಯ್ ಬೆಲೆ 6, ಎಕ್ಸ್ ಬೆಲೆ 2 ಇದ್ದಾಗ ವಾಯ್ ಬೆಲೆ 4, ಎಕ್ಸ್ ಬೆಲೆ 2 ಇದ್ದಾಗ ವಾಯ್ ಬೆಲೆ 4, ಎಕ್ಸ್ ಬೆಲೆ 3 ಇದ್ದಾಗ ವಾಯ್ ಬೆಲೆ 2, ಎಕ್ಸ್ ಬೆಲೆ 3 ಇದ್ದಾಗ ವಾಯ್ ಬೆಲೆ 2. ಎಸ್ ನೋಡಿರಿ, ಇವು ಎಲ್ಲ ನಾಲ್ಕು ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಒಂದು ಸರಳ ರೇಖೆ ಎಳೆದು, ಸಾಧ್ಯ ಆದಷ್ಟು ಈ ಸರಳ ರೇಖೆ ಉದ್ದ ಆಗುವಂಗೆ ಎಳೆಯೋದು. ಒಂದು ಸರಳ ರೇಖೆ ಎಳೆದು. ನೆಕ್ಸ್ಟ್ ಈ ಕೋಷ್ಟಕವನ್ನು ಬಳಸಿ ಮತ್ತೊಂದು ಸರಳ ರೇಖೆ ಎಳೆಯೋದು. ಎಕ್ಸ್ ಬೆಲೆ 0 ಇದ್ದ ವಾಯ್ ಬೆಲೆ 5, ಎಕ್ಸ್ ಬೆಲೆ 0 ಇದ್ದ ವಾಯ್ ಬೆಲೆ 5 ಇಲ್ಲಿ ಐತಿ. ಎಕ್ಸ್ ಬೆಲೆ 1 ಇದ್ದ ವಾಯ್ ಬೆಲೆ 4, ಎಕ್ಸ್ ಬೆಲೆ 1 ಇದ್ದ ವಾಯ್ ಬೆಲೆ 4, ಎಕ್ಸ್ ಬೆಲೆ 2 ಇದ್ದ ವಾಯ್ ಬೆಲೆ 3, ಎಕ್ಸ್ ಬೆಲೆ 2 ಇದ್ದ ವಾಯ್ ಬೆಲೆ 3, ಎಕ್ಸ್ ಬೆಲೆ 3 ಇದ್ದ ವಾಯ್ ಬೆಲೆ 2, ಎಕ್ಸ್ ಬೆಲೆ 3 ಇದ್ದ ವಾಯ್ ಬೆಲೆ 2 ಐತೆ ಆಲ್ರೆಡಿ ಇಲ್ಲಿ. ಈಗ ಈ ನಾಲ್ಕು ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಒಂದು ಸರಳ ರೇಖೆ ಎಳಿಬೇಕು. ಇಷ್ಟು ಮಾಡಿದ್ರೆ ನಿಮಗೆ ಇದಕ್ಕೊಂದು ಅಂಕ ಸಿಕ್ತು, ಇಲ್ಲಿ 2 ಅಂಕ ಸಿಕ್ಕು, 3 ಅಂಕ ಸಿಕ್ತು. ಇಷ್ಟ ಮಾಡಿದ್ರೆ ನಿಮಗೆ 4ಕ್ಕೆ 4 ಅಂಕಗಳು ಬೀಳೋದಿಲ್ಲ. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಎರಡು ಸರಳ ರೇಖೆಗಳು ಛೇದಿಸುವ ಬಿಂದುವನ್ನು ಎಕ್ಸ್ ಅಕ್ಷಕ್ಕೆ ವಾಯ್ ಅಕ್ಷಕ್ಕೆ ಕೂಡಿಸಿ ಎಕ್ಸ್ ಬೆಲೆ ಎಷ್ಟು ವಾಯ್ ಬೆಲೆ ಎಷ್ಟು ಕಂಡುಹಿಡಿಬೇಕು. ಎಕ್ಸ್ ಬೆಲೆ ಎಷ್ಟೈತಿ ಇಲ್ಲಿ 3, ವಾಯ್ ಬೆಲೆ 2. ಅಂದರೆ ನೀವು ಲೆಕ್ಕ ಮಾಡಲಾರ್ದ ಗ್ರಾಫ್ನ ಸಹಾಯದಿಂದ ನಾವು ಈ ಸಮೀಕರಣಕ್ಕೆ ಪರಿಹಾರ ಕಂಡುಹಿಡಿದ್ವಿ. ಎಕ್ಸ್ ಬೆಲೆ 3, ವಾಯ್ ಬೆಲೆ 2. ಸಮೀಕರಣದ ಪರಿಹಾರ ಅಂದ್ರೇನು? ಆ ಸಮೀಕರಣದಲ್ಲಿರುವಂಥ ಚರಾಕ್ಷರದ ಬೆಲೆ ಕಂಡುಹಿಡಿಯೋದು. ಎಕ್ಸ್ ಬೆಲೆ 3, ವಾಯ್ ಬೆಲೆ 2. ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ ನೋಡಿರಿ, ಎಕ್ಸ್ ಬೆಲೆ 3, ವಾಯ್ ಬೆಲೆ 2, 3 2 5 ಕರೆಕ್ಟ್ ಐತಿ. ಎಕ್ಸ್ ಬೆಲೆ 3, 3 2 6, ವಾಯ್ ಬೆಲೆ 2, 6 2 8. ಅಂದರೆ ನಾವು ಕಂಡುಹಿಡಿಯೋದು ಕರೆಕ್ಟ್ ಐತೆ ಅಂತ ಅರ್ಥ. ಈ ಥರ ನೀವು ಭಾಳ ಸುಲಭವಾಗಿ 4ಕ್ಕೆ 4 ಅಂಕ ತೊಗೋಬೋದು. ಇದು ವಾರ್ಷಿಕ ಪರೀಕ್ಷೆಯಲ್ಲಿ ಗ್ಯಾರಂಟಿ ಕೇಳೋದ್ರಿಂದ ನೀವು ಇದನ್ನು ಚೆನ್ನಾಗಿ ಬಿಡಿಸಿ ಪ್ರಾಕ್ಟೀಸ್ ಮಾಡಿದ್ರೆ 4ಕ್ಕೆ 4 ಅಂಕಗಳು ಗ್ಯಾರಂಟಿ ತೊಗೋಬೋದು. ಗ್ರಾಫನ್ನು ಬಿಡಿಸಿ ಮತ್ತೊಮ್ಮೆ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು 4 ಅಂಕದ ಸಮಸ್ಯೆ ಇದೆ, ಅದನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.